ಕೊಟ್ಟಾರ ಚೌಕಿ ಹೆದ್ದಾರಿ 66ರ ಬಳಿ ಮಂಗಳೂರು ಮಹಾನಗರ ಪಾಲಿಕೆಯ 16ನೇ ಬಂಗ್ರಕೂಳೂರು ವಾರ್ಡ್ನಲ್ಲಿ ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಇದರ ವತಿಯಿಂದ ನೂತನ ಸಿಂಧೂರ ವಿಜಯ ಉದ್ಯಾನವನ ನಿರ್ಮಾಣಗೊಂಡಿದೆ. ಇದರ ಉದ್ಘಾಟನೆಯನ್ನ ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ನೆರವೇರಿಸಿದ್ದಾರೆ. ಬಳಿಕ ಮಾತನಾಡಿದ ಇವರು 42.35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೈನಿಕರನ್ನ ಸ್ಮರಿಸುವ ಪಾರ್ಕ್ ನಿರ್ಮಾಣಗೊಂಡಿದೆ ಎಂದಿದ್ದಾರೆ. ಇದೇ ವೇಳೆ ಶಾಸಕರಾದ ಡಾಕ್ಟರ್ ಭರತ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕೊಟ್ಟಾರ ಚೌಕಿಯಲ್ಲಿ ಮೊದಲ ಅವಧಿಯಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೆವು. ಸ್ಥಳೀಯ ಕಾರ್ಪೊರೇಟರ್, ಸಾರ್ವಜನಿಕರು ಇಲ್ಲಿನ ಜಂಕ್ಷನ್ನಲ್ಲಿ ಸೈನಿಕರ ಸ್ಮಾರಕವನ್ನ ನಿರ್ಮಿಸುವ ಬಗ್ಗೆ ಬೇಡಿಕೆಯನ್ನು ಇಟ್ಟಿದ್ರು. ಸೈನಿಕರ ತ್ಯಾಗ ಬಲಿದಾನವನ್ನ ಸದಾ ಸ್ಮರಿಸಿಕೊಳ್ಳುವ ನಿಟ್ಟಿನಲ್ಲಿ ಅವರು ದೇಶದ ರಕ್ಷಣೆಗಾಗಿ ತಮ್ಮ ಕುಟುಂಬವನ್ನ ತೊರೆದು ಗಾಡಿ ಭಾಗದಲ್ಲಿ ಇದ್ದುಕೊಂಡು ದೇಶದ ಜನತೆ ಸುರಕ್ಷತೆಯಿಂದ ಜೀವನ ನಡೆಸಲು ತ್ಯಾಗವನ್ನೇ ಮಾಡುತ್ತಿದ್ದಾರೆ. ಹೀಗಾಗಿ ಈ ಉದ್ಯಾನವನ ನಿರ್ಮಾಣದಲ್ಲಿ ನಮಗೂ ಸಂತೃಪ್ತಿಯನ್ನ ಉಂಟು ಮಾಡಿದೆ ಎಂದಿದ್ದಾರೆ.
ಈ ದೇಶದ ಸೈನಿಕರ ನೆನಪಿಗೋಸ್ಕರ ಪಾರ್ಕನ್ನು ಮಾಡಿದ್ದೇವೆ. ಈ ಪಾರ್ಕಿಗೆ ಸುಮಾರು 3.25 ಸೆನ್ಸ್ ಸ್ಥಳದಲ್ಲಿ ಪಾರ್ಕ್ ಇದೆ. ಈ ಪಾರ್ಕಿಗೆ 42 ಲಕ್ಷ ರೂಪಾಯಿ 31,000 ರೂಪಾಯಿ 42,31,000 ರೂಪಾಯಿಯ ವೆಚ್ಚದಲ್ಲಿ ಪಾರ್ಕ್ ನಿರ್ಮಾಣ ಆಗಿದೆ. ನಾವು ಇದಕ್ಕೆ ಬಜೆಟೇ 50 ಲಕ್ಷ ಇಟ್ಟಿದ್ದೀವಿ, ಆದರೂ 42 ಲಕ್ಷದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಸುಂದರವಾದಂಥ ನಮ್ಮ ಮೂಡದ ಇಂಜಿನಿಯರ್ಸ್ಗಳು ಮತ್ತು ಅಧಿಕಾರಿಗಳು, ಅದೇ ರೀತಿ ಈ ಗುತ್ತಿಗೆದಾರರು ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಈ ಪಾರ್ಕ್ ಇಲ್ಲಿ ಶಾಶ್ವತವಾಗಿ ಒಳ್ಳೆಯದರಲ್ಲಿ ಇರಲಿ. ಇದರ ಮೇಂಟೆನೆನ್ಸ್ ಬಗ್ಗೆ ಕಾರ್ಪೊರೇಷನ್ಗೆ ಸಂಬಂಧಪಟ್ಟ ಶಾಸಕರು ನಮ್ಮ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಈ ಭಾಗದ ಜನಪ್ರಿಯ ಶಾಸಕರು.
ಮೂಡಾದ ವತಿಯಿಂದ ಮಂಗಳೂರು ನಗರ ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಬರುವಂಥ ಕೊಟ್ಟಾರ ಚೌಕಿ ಅನ್ನುವಂಥ ಜಾಗ ಏನಿದೆ, ಇದರಲ್ಲಿ ಬಹುಶಃ ನನ್ನ ಮೊದಲ ಅವಧಿಯಲ್ಲಿ 2023ರಲ್ಲಿ ಇದರಲ್ಲಿ ಗುದ್ದಲಿ ಪೂಜೆಯನ್ನು ಮಾಡಿದ್ದೆವು. ಆಗ ಇಲ್ಲಿ ಒಂದು ಸೈನಿಕರ ಸ್ಮಾರಕವಾಗಬೇಕು ಅನ್ನುವಂಥ ಬೇಡಿಕೆ ಸ್ಥಳೀಯರಲ್ಲಿ ಇತ್ತು. ಸ್ಥಳೀಯ ಆಗಿನ ಕಾರ್ಪೊರೇಟರ್ ಆದಂಥ ಕಿಶೋರ್ ಕುಮಾರ್ ಇರ್ಬೋದು ಮತ್ತು ಬೇರೆ ಕಾರ್ಪೊರೇಟರ್ಸ್ ಕೇಳಿದರು. ಅದೊಂದು ಯೋಜನೆಯನ್ನು ಇಟ್ಕೊಂಡು ಆವಾಗ ಮಾಡಿದಂಥ ಒಂದು ಟೆಂಡರ್ ಗಿಂಡರಿಗೆಲ್ಲ ಆಮೇಲೆ ಪ್ರೊಸೆಸ್ ಸ್ಟಾರ್ಟ್ ಆಯಿತು. ನಂತರ ಮೂಡದ ಈಗ ಬಂದಂಥ ಸದಾಶಿವ ಉಳ್ಳಾಲ್ ಇರ್ಬೋದು ಮತ್ತು ಎಲ್ಲ ಅಧಿಕಾರಿಗಳು ಮತ್ತು ಮೆಂಬರ್ಸ್ ಎಲ್ಲರೂ ಸಹ ಸೇರಿ ಮುತುವರ್ಜಿಯನ್ನು ವಹಿಸಿ ಈ ಅವಧಿಯಲ್ಲಿ ಸಹ ಅದನ್ನು ಮುಂದುವರಿಸ್ಕೊಂಡು ಹೋಗಿ ಒಳ್ಳೆ ರೀತಿಯ ಒಂದು ಕೆಲಸವನ್ನು ಮಾಡುವಲ್ಲಿ ಸಫಲರಾಗಿದ್ದಾರೆ.